ಸೊ ಮಲೆ ಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಸು ಕೊಂದಿದ್ದಕ್ಕೆ ಸೇಡ್ ತೀರಿಸಿಕೊಂಡ್ರ ಸ್ಥಳೀಯರು. ಇದನ್ನೇ ಹೇಳ್ತಾ ಇದ್ದಿದ್ದು ನಾನು. ಹಸುವಿನ ಮಾಂಸಕ್ಕೆ ಕೀಟನಾಶಕ ಫೋರೇಟ್ ಅನ್ನ ಹಾಕಿದ್ದಾರೆ. ಹುಲಿ ಬೇಟೆಯಾಡೋದಕ್ಕೆ ಕೀಟನಾಶಕವನ್ನ ಹಾಕಿರುವಂತಹ ಶಂಕೆ ಇದೆ. ಇದನ್ನೇ ನಾ ಹೇಳ್ತಾ ಇದ್ದಿದ್ದು. ಹಸುನ್ ಕೊಂದುಬಿಟ್ಟಿದೆ, ಸಿಟ್ಟಿಗೆ ಏನ್ ಮಾಡಿದ್ದಾರೆ, ಆ ಬಾಡಿಗೆ ಅಂದ್ರೆ ಹಸುವಿನ ದೇಹಕ್ಕೆ ಅವರೆಲ್ಲ ಕ್ರಿಮಿನಾಶಕವನ್ನ ಸಿಂಪಡಿಸಿ ಹೊಟ್ಟೋಗಿದ್ದಾರೆ. ಹುಲಿಗಳು ಮತ್ತೆ ಬಂದಿದೆ ತಿನ್ನೋದಕ್ಕೆ. ಆಗ ಆ ವಿಷಮಿಶ್ರಿತ ಮಾಂಸವನ್ನ ತಿಂದು ಹುಲಿಗಳು ಸಾವನ್ನಪ್ಪಿರಬಹುದು ಅಂತ ಇನ್ನೊಂದು ಆಂಗಲ್ ನಲ್ಲಿ ಯೋಚನೆ ಬರ್ತಾ ಇದೆ. ಇದೆರಡು, ಒಂದು ಕಳ್ಳ ಸಾಗಣೆದಾರರು ಅಥವಾ ಈ ಯಾರು ಕಳ್ಳ ಬೇಟೆಗಾರರು ಇದಾರಲ್ಲ, ಈ ಕಳ್ಳ ಬೇಟೆಗಾರರು ಉಗುರಿನ ಆಸೆ, ಚರ್ಮದ ಆಸೆಗೋಸ್ಕರ ಮಾಡಿರ್ಬೇಕು. ಬಟ್ ಉಗುರು ಕಟ್ಟಾಗಿಲ್ಲ ಅಂತಾರೆ, ಚರ್ಮ ಹಾಗೆ ಇದೆ ಅಂದ್ರೆ ಅವರಲ್ಲ, ಅವ್ರದ್ದು ಕೆಲಸ ಅಲ್ಲ ಅಂತ. ಹಾಗಾದ್ರೆ ಅಲ್ಲಿನ ಸ್ಥಳೀಯ ಗ್ರಾಮಸ್ಥರು ಯಾರೋ ಈ ರೀತಿ ಮಾಡಿದ್ದಾರೆ. ಹಸುವನ್ನ ಕೊಂದಿತ್ತಿದು. ಆ ಸಿಟ್ಟಿಗೆ ಆ ಹಸುವಿನ ದೇಹಕ್ಕೆ ಕ್ರಿಮಿನಾಶಕವನ್ನ ಸಿಂಪಡಿಸಿ ಹೋಗಿದ್ದಾರೆ. ಹುಲಿ ಮತ್ತೆ ಬಂದು ತಿಂದಿದೆ, ಆಗ ಸತ್ತಿದೆ ಅಂತ ಇನ್ನೊಂದು ಆಂಗಲ್. ACF Gajanana Hegde ಅವರು ಆಗಮಿಸಿದ್ದಾರೆ ಅಂತ ಮಾಹಿತಿ. ಗಾಜನೂರು ಗ್ರಾಮದ ನಾಲ್ವರನ್ನ ಕರೆ ತಂದಿದ್ದಾರೆ ACF ಸಿಬ್ಬಂದಿ. ಹಸುವಿನ ಬಗ್ಗೆ.